Welcome to another video <clears throat> friends. ಹಕ್ಕಿಗಳೆಲ್ಲ almost ಸ್ವಲ್ಪ ವೀಕ್ ಒಳಗ್ಬಿಟ್ಟಿದೆ. ಅದಕ್ಕೆ ಒಂದು ಸಲ ಡಿವರ್ಮಿಂಗ್ ಮಾಡೋದು ಅಂದ್ಕೊಂಡು ಕಾನ್ಸೆಪ್ಟು ಹೆಂಗೋ ವೀಡಿಯೋ ಮಾಡ್ದಂಗೆ ಐತೆ ಅಂದ್ಬಿಟ್ಟು ಡಿವರ್ಮಿಂಗ್ ಮಾಡ್ತೀವಿ, ತೋರಿಸ್ಕೊಟ್ಬಿಡ್ತೀವಿ. ಅದರಲ್ಲಿ ಇದು
ಫ್ರೆಂಡ್ಸ್, ಮೆಡಿಸನ್ ಇದೆ, ಆದರೆ ಕಂಪ್ನಿ ಬೇರೆ. ನಾವು ಯೂಸ್ ಮಾಡೋದು ನೋವರ್ಮ್ ಅಂತ. ಅದು ಸಿಗದೆ ಇರೋದಕ್ಕೆ ಇದನ್ನ ಯೂಸ್ ಮಾಡಿದ್ದು ನೋಡಿ ಫ್ರೆಂಡ್ಸ್. ಆಲ್ರೆಡಿ ಮಿಕ್ಸ್ ಮಾಡಿಬಿಟ್ಟಿದ್ದೀವಿ. ಆಲ್ರೆಡಿ ವೀಡಿಯೋ ಮಾಡೋದು ಮರ್ತ್ಕೊಬಿಟ್ಟೆ, ಅದು ಮತ್ತೆ ಈಗ ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ABD ಅಂತ. ಆ್ಯಕ್ಚುಲಿ ನೋವರ್ಮ್ ತಗೊಂಡ್ರೆ ಒಳ್ಳೇದೇ, ಆದರೆ ಮೆಡಿಸನ್ ಎರಡು ಒಂದೇ, ಕಂಪ್ನಿ ಚೇಂಜ್ ಅಷ್ಟೇ. ಅದಕ್ಕೆ ಸರಿ ಆಯ್ತು ಇರಲಿ ಬಿಡು, ಇದೊಂದು ಸಲ ಏನಾಗಲ್ಲ ಅಂದ್ಬಿಟ್ಟು ಇದನ್ನೇ ABD ಅನ್ನೋದನ್ನೇ ಯೂಸ್ ಮಾಡ್ತಾಯಿದ್ದೀವಿ. ನೀವು ಕೇಳಿ ನೋಡಿ ಫ್ರೆಂಡ್ಸ್, ನಿಮ್ಮ ಹತ್ರ ನೋವರ್ಮ್ ಸಿಕ್ಕಿದ್ರೆ ಅದು ತುಂಬ ಒಳ್ಳೆಯದು, ಅದನ್ನೇ ಯೂಸ್ ಮಾಡಿ. ಅದು ಸಿಗದೇ ಇರೋ ಕಾರಣಕ್ಕೆ ನಾವೇನು ಮಾಡ್ತಿದ್ದೀವಿ ಅಂದರೆ ಇದನ್ನೇ ಯೂಸ್ ಮಾಡ್ತಿದ್ದೀವಿ. ಒಂದು ಬಾಟ್ಲು 10 ml ಬರ್ತದೆ ಮೆಡಿಸನ್ ಇದು. ನಾವು ಅದಕ್ಕೆ 10 mlಗೆ 1 ಲೀಟ್ರ್ ನೀರು ಅಂದರೆ 20 ml ಹತ್ರ ನಮ್ಮ ಹತ್ರ ಇರೋದು. ನೋಡಿ ಫ್ರೆಂಡ್ಸ್, ಈ ಥರ ಮಿಕ್ಸ್ ಮಾಡ್ಕೊತೀವಿ. ಈ ಥರ ಒಂದು 2 ಲೀಟ್ರ್ ನೀರಿಗೆ ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡ್ಕೊತೀವಿ ಫ್ರೆಂಡ್ಸ್. ಇದು ಬಕೆಟ್ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಮೆಡಿಸನ್ ಯಾವ ಥರ ಐತೆ ಅಂತ ಕಾಣಿಸ್ತಾ ಇಲ್ಲ ನಿಮಗೆ. ಆದರೆ 2 ಲೀಟ್ರ್ ನೀರಿಗೆ 20 ml use ಮಾಡಿದ್ದೀವಿ ಫ್ರೆಂಡ್ಸ್. ನೋಡ್ಬೋದು ಈಗ ಆ ಬಾಟ್ಲುಗಳು ತೋರಿಸ್ತೀವಿ. ಈ ಥರ 10 10 ml ನಾವು 2 ಬಾಟ್ಲು ಯೂಸ್ ಮಾಡಿದ್ದೀವಿ. ಅಂದರೆ ಬಕೆಟ್ ಸ್ವಲ್ಪ ದೊಡ್ಡದಿರೋದ್ರಿಂದ ಮೆಡಿಸನ್ನು ಕ್ಲೀನಾಗಿ ಕಾಣ್ತಾ ಇಲ್ಲ ಅಷ್ಟೇ ಫ್ರೆಂಡ್ಸ್.
ಫ್ರೆಂಡ್ಸ್, ನೆಕ್ಸ್ಟ್ ಏನು ಮಾಡಿ ಅಂತಂದರೆ, ಇದು ಮೆಡಿಸನ್ ಸ್ವಲ್ಪ ಒಗ್ಗೊಗ್ರು ಜಾಸ್ತಿ ಇರೋದ್ರಿಂದ ಈ ಗ್ಲುಕೋಸ್ ಬರುತ್ತಲ್ಲ ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ ಗ್ಲುಕೋಸು ಎಲ್ಲ ಅಂಗಡಿಗಳಲ್ಲೂ ಮೆಡಿಕಲ್ ಎಲ್ಲ ಕಡೆ ಸಿಗ್ತದೆ. ಈ ಗ್ಲುಕೋಸ್ ಸ್ವಲ್ಪ ಸ್ವೀಟ್ ಇರೋದ್ರಿಂದ ಈ ಮೆಡಿಸನ್ಗೆ ನಿಮ್ಗೆ ಎಷ್ಟು ಅಳತೆಗೆ ನೋಡಿ, ಅಂದರೆ ಮೆಡಿಸನ್ ಸ್ವಲ್ಪ ಜಾಸ್ತಿನೇ ಒಗ್ಗರಿರ್ತದೆ. ಸ್ವಲ್ಪ ಜಾಸ್ತಿ ಯೂಸ್ ಮಾಡೋದ್ರಿಂದ ಏನಾಗಲ್ಲ, ಹಕ್ಕಿಗೂ ಸ್ವಲ್ಪ ಸ್ಟ್ರೆಂತ್ ಸಿಗಂಗೆ ಸಿಗುತ್ತೆ, ಜಾಸ್ತಿ ವೀಗೆ ಅದು ಸುಸ್ತಾಗ್ದಿರೋಕೆ ಬಿಡೋಲ್ಲ. ಅದಕ್ಕೆ ಏನು ಮಾಡಿ ಅಂತಂದರೆ ನೋಡಿ, ನಿಮ್ಮ ಅಳತೆಗೆ ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ನಾವು ಒಂದು ಸ್ವಲ್ಪ ಜಾಸ್ತಿನೇ ಮಿಕ್ಸ್ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್. ನೋಡ್ಬೋದು ಫ್ರೆಂಡ್ಸ್, ಇದು ಇಷ್ಟು ಮಿಕ್ಸ್ ಆದಮೇಲೆ ಕ್ಲೀನಾಗಿ ಮಿಕ್ಸ್ ಆಗಿರೋಲ್ಲ. ಈ ಥರ ಒಂದು ಸಿರಂಜ್ ತಗೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಯಾವ್ದಾದ್ರು ಸರಿ ಒಂದು 10 ml 20 ml ನಿಮ್ಗೆ ಯಾವ್ದು ಸಿಗ್ತದೆ ಅದರಲ್ಲಿ ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಫ್ರೆಂಡ್ಸ್. ಮಿಕ್ಸ್ ಮಾಡ್ಕೊಂಡಾಯಿತು. ಇದು ಕ್ಲೀನಾಗಿ ಬಕೆಟ್ ಸ್ವಲ್ಪ ದೊಡ್ಡದಿರೋದ್ರಿಂದ ಕ್ಲೀನಾಗಿ ಕಾಣ್ತಾ ಇಲ್ಲ, ಮಿಕ್ಸ್ ಆಗೈತೆ. ಈಗ ಒಂದೊಂದೇ ಅಕ್ಕಿಗೆ ಹೊಡೆದು ಹೊಡೆದು ತೋರಿಸ್ತೀವಿ ಫ್ರೆಂಡ್ಸ್. ಒಟ್ಟು ಇಲ್ಲಿ ಎಷ್ಟು ಅಕ್ಕಿ ಮರಿ ಮಾಡಿರೋ ಬುಟ್ಟಿ ಸಿಂಗಲ್ಸು ಹೆಚ್ಚು ಕಮ್ಮಿ ಒಂದು 40ರಿಂದ 60 ಅಕ್ಕಿ ಐತೆ. ಎಲ್ಲ ಅಕ್ಕಿಗೂ ಹೊಡೆಯೋದನ್ನ ತೋರ್ಸೋಕ್ಕಾಗಲ್ಲ, ಒಂದು 10 ಅಕ್ಕಿಗೂ ಹೊಡೆಯೋದನ್ನ ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಅದು ಬಕೆಟಲ್ಲಿ ಕಾಣ್ದಿದ್ದಾಗ ಈ ಥರ ಬೌಲಿಗೆ ನೀರು ಕುಡ್ಸೋದಕ್ಕೆ ಎತ್ಕೊಂಡಂಗೆ ನೋಡಿ ಫ್ರೆಂಡ್ಸ್. ಇದು ವೀಡಿಯೋ ಕರೆಕ್ಟಾಗಿ ಕಾಣ್ತಾ ಇಲ್ಲ, ಪಿಂಕ್ ಕಲರ್ ಕಾಣ್ತಾ ಇದೆ. ಈ ಥರ ತಗೊಂಡಿದ್ದೀವಿ. ಈಗ ಒಂದೊಂದು ಅಕ್ಕಿಗೆ ಹೊಡೆದು ತೋರಿಸ್ತೀನಿ ಫ್ರೆಂಡ್ಸ್. ಒಂದು ಅಕ್ಕಿ ಹೊಡೆದಾಡ್ತಾರೆ ಮಳ ಎಲ್ಲ ಫ್ರೆಂಡ್ಸ್. ಇದು ಫಸ್ಟ್ನೇ ಅಕ್ಕಿ. ಈ ಥರ ಒಂದು ಮೆಜರ್ಮೆಂಟಲ್ಲೇ 15 ml ನಾವು ಈ ಸಿರಂಜ್ಗಳು ಜಾಸ್ತಿ ಯೂಸ್ ಮಾಡೋದ್ರಿಂದ ನಮ್ಗೆ ಗೊತ್ತೈತೆ ಮೆಜರ್ಮೆಂಟು. ಈಗ ಕರೆಕ್ಟಾಗಿ ಒಂದು 15 ml ಐತೆ. ಒಂದೊಂದೇ ಅಕ್ಕಿಗೆ 15 ml ಹೊಡೆದ್ಬಿಡ್ತೀವಿ. ಇಷ್ಟೇ ಫ್ರೆಂಡ್ಸ್. ಒಂದೊಂದೇ ಅಕ್ಕಿಗೆ ಈ ಥರ 15 ml ಹೊಡೆದು ಬಿಟ್ಕೊಡೋದ್ರಿಂದ ಸಂಜೆ ಅಷ್ಟರಲ್ಲಿ ಅಕ್ಕಿಲಿ ಹುಳ ಗಿಳ ಇದ್ದರೆ ಎಲ್ಲ ಕ್ಲೀನಾಗಿ ಬಿದ್ದೋಯ್ತದೆ.
ಫ್ರೆಂಡ್ಸ್, ಆಮೇಲೆ ಯಾವಾಗ ಬೇಕೋ ಅವಾಗ ಹೊಡೆಯೋಕೆ ಹೋಗ್ಬೇಡಿ. ಸಂಜೆ ಟೈಮ್ ರಾಗಿ ಕೊಟ್ಮೇಲೆ ಡಿವಾರ್ಮಿಂಗ್ ಮಾಡೋದು ಆ ಥರ ಇದೇನು ಮಾಡಬಾರ್ದು. ನೀವು ಸಂಜೆ ಹೊತ್ತು ರಾಗಿ ಕೊಡ್ತೀರಾ ಅಂದರೆ ಇವತ್ತು ಸಂಜೆ ಕೊಟ್ಬಿಡಿ, ನಾಳೆ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಇರ್ತದೆ ಅಕ್ಕಿ. ಅವಾಗ ಏನು ಮಾಡಿ ಅಂತಂದರೆ ನೀರು ಗೀರು ಏನು ಕುಡ್ಸೋಕೆ ಹೋಗ್ಬೇಡಿ. ಈ ಥರ ಮಿಕ್ಸ್ ಮಾಡ್ಕೊಂಡು ಒಂದೊಂದೇ ಅಕ್ಕಿಗೆ ಒಂದು 15-15 ml ಹೊಡೆದು ಬಿಟ್ಬಿಟ್ರೆ ಸಂಜೆ ಅಷ್ಟರಲ್ಲಿ ಏನಿರುತ್ತೆ ಎಲ್ಲ ಕ್ಲಿಯರ್ ಆಯ್ತು. ಸಂಜೆ ಬೇಕಾದ್ರೆ ನೀವು ಅದೇನು ಡೈಲಿ ಅವಕ್ಕೇನು ಕೊಡ್ತೀರಾ ಫುಡ್ಡು ಅದು ಕೊಟ್ಟರೆ ಸಾಕು ಫ್ರೆಂಡ್ಸ್. ಆಮೇಲೆ ನೋಡಿ, ಈ ಥರ ಅಕ್ಕಿ ಸ್ವಲ್ಪ ವೀಕ್ ಇದ್ದರೆ ಸ್ವಲ್ಪ ಜಾಸ್ತಿನೇ ಹೊಡೀರಿ, ಏನಾಗಲ್ಲ.
ಫ್ರೆಂಡ್ಸ್, ಆಮೇಲೆ ಈ ಥರ ಅಕ್ಕಿ ವೀಕ್ ಇತ್ತು ಅಂತಂದರೆ ಅದಕ್ಕೆ ಒಂದು ಸ್ವಲ್ಪ ಒಂದು 5 ml ಜಾಸ್ತಿನೇ ಹೊಡೀರಿ. ಹೊಟ್ಟೆ ಒಳಗೆ ಹುಳ ಇರೋ chances ಜಾಸ್ತಿ ಇರುತ್ತೆ.
ಮೀಡಿಯಮ್ ಇರೋಕ್ಕೆ ಒಂದು 15 ml ಹೊಡೆದ್ರೆ, ಇದಕ್ಕೊಂದು 18-20 ml ಹೊಡೆದ್ರು ಬೇಜಾನು.
ಅವು ಒಂದು 20 ml ಹೊಡೆದ್ರೆ ಕ್ಲೀನಾಗಿ ಹೊಟ್ಟೆ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್.
ವೀಕ್ ಇರೋಕೆ ಸ್ವಲ್ಪ ಹೊಡೆದ್ಬಿಡಿ ಫ್ರೆಂಡ್ಸ್.
ಸ್ವಲ್ಪ ಜಾಸ್ತಿ ಹೊಡೆದ್ಬಿಡಿ ಫ್ರೆಂಡ್ಸ್. ಆಮೇಲೆ ಈ ವಿಡಿಯೋದಲ್ಲಿ ನೋಡ್ಬೋದು, ಒಂದೊಂದು ಅಕ್ಕಿ ಕರೆಕ್ಟಾಗಿ ಬಾಯಿ ಕೊಡೋಲ್ಲ, ಮತ್ತು ಒಂದೊಂದು ಅಕ್ಕಿ ಚೆಲ್ತವೆ, ಮತ್ತು ಒಂದೊಂದು ಅಕ್ಕಿ ಕೈಯಲ್ಲಿ ನಿಲ್ಲಲ್ಲ ಅಂತ. ಏನು ಮಾಡಿ ಅಂತಂದರೆ ಫ್ರೆಂಡ್ಸ್, ಯಾರಾದರೂ ಜೊತೆ ಒಂದು ಹುಡುಗನ ಕರ್ಕೊಂಡು ಯಾರಾದರೂ ಸಪೋರ್ಟ್ ತಗೊಂಡು ಒಂದೊಂದೇ ಅಕ್ಕಿನ ಕೈಯಲ್ಲಿ ಹಿಡ್ದು ಕ್ಲೀನಾಗಿ ಮೆಡಿಸನ್ ಹೊಡೀರಿ. ಚೆಲ್ಲೋ ಅಂಥ ಅಕ್ಕಿಗೆ ಸ್ವಲ್ಪ ಒಂದು 3 ml 4 ml ಜಾಸ್ತಿ ತಗೊಂಡು ಹೊಡೀರಿ. ಒಂದು 3 ml waste ಆದರೆ ಇನ್ನು ಮಿಕ್ಕಿದ್ದು ಒಂದು 15ರಿಂದ 16 ml ಹೊಡೆದೇ ಹೊಡಿತೀರಾ, ಕರೆಕ್ಟಾಗಿ ಹೊಡೆದೇ ಹೊಡಿತೀರಾ. ಆ ಥರ ಮಾಡಿ ಫ್ರೆಂಡ್ಸ್. ಯಾವುದಕ್ಕೂ ಯಾವ್ದಾದ್ರು ಒಂದು ಯಾರಾದ್ರು ಸಪೋರ್ಟ್ ತಗೊಂಡು ಅಕ್ಕಿಗಳು ಹೊಡೆಯೋದು ತುಂಬ ಒಳ್ಳೆಯದು ಫ್ರೆಂಡ್ಸ್. ಅಕ್ಕಿಗೆ ಜಾಸ್ತಿ ಏಟಾಗಲ್ಲ, ಕತ್ತಿದಾಗೋದು, ಕೊಕ್ಕುಗಳು ಏಟಾಗೋದು ಆ ಥರ ಏನಾಗಲ್ಲ. ಯಾರಾದ್ರು ಸಪೋರ್ಟ್ ತಗೊಂಡು ಕ್ಲೀನಾಗಿ ಹೊಡೀರಿ ಫ್ರೆಂಡ್ಸ್. ಆಮೇಲೆ ಅಕ್ಕಿಗಳ್ನ ಸ್ವಲ್ಪ ಕ್ಲೀನಾಗಿ ಮೇಂಟೈನ್ ಮಾಡಿ. ವಾರದಲ್ಲಿ ಆಗದವರು ಒಂದು 15 ದಿನಕ್ಕೆ ಒಂದು 2 ಸಲನಾದ್ರು ಅಕ್ಕಿಗಳ್ನ ಸ್ನಾನಕ್ಕೆ ಬಿಡಿ, ಕ್ಲೀನಾಗಿ ಮೇಂಟೈನ್ ಮಾಡಿ. ಡೈಲಿ ಆದರೂ ಆದರೆ ಡೈಲಿ ಅವುಗಳು ಮೋಷನ್ ಚೆಕ್ ಮಾಡಿ ಫ್ರೆಂಡ್ಸ್. ಮೋಷನ್ ಯಾವಾಗಲೂ ಡೈಲಿ ಆದರೆ ಡೈಲಿ ಚೆಕ್ ಮಾಡ್ತಾಯಿರಿ, ಆದರೆ ಡೈಲಿನೂ ಗೂಡು ಕ್ಲೀನ್ ಮಾಡ್ಕೊತಾಯಿರಿ ಫ್ರೆಂಡ್ಸ್. ಅಕ್ಕಿಗಳು ತುಂಬ ಆಸೆಯಿಂದ ಅಕ್ಕಿಗಳ್ನ ಸಾಕಿರ್ತೀರ, ಮತ್ತೆ ಏನೋ ಹುಷಾರು ತಪ್ಪಿ ರೋಗ ಹೊಡೆದು ಸತ್ತೋಗೋಕ್ಕೂ ಮುಂಚೆ ನೀವೇ ಜಾಸ್ತಿ ಕೇರ್ ಮಾಡಿದ್ರೆ ತುಂಬ ಒಳ್ಳೆಯದು. ಏನಿಲ್ಲ, ಕರೆಕ್ಟಾಗಿ ನೀರು ಕುಡಿಸಿ, ರಾಗಿ ಹಾಕಿ, ಅದ್ರ ಫುಡ್ ಏನಂತ ಅದನ್ನ ಕ್ಲೀನಾಗಿ ಮೇಂಟೈನ್ ಮಾಡಿ, ಮತ್ತು ಗೂಡನ್ನ ಕ್ಲೀನ್ ಮೇಂಟೈನ್ ಮಾಡಿ ಫ್ರೆಂಡ್ಸ್. ಎಲ್ಲದಕ್ಕಿಂತ ಹೆಚ್ಚು ನೀವು ಗೂಡನ್ನ ಕ್ಲೀನಾಗಿ ಮೇಂಟೈನ್ ಮಾಡಿದ್ರೆ ಆಲ್ಮೋಸ್ಟ್ ಅಕ್ಕಿಗೆ ಯಾವ ರೋಗನೂ ಬರೋಲ್ಲ. ಈ ಥರ ವ್ಯಾಕ್ಸಿನು ಡಿವಾರ್ಮಿಂಗ್ ಮಾಡ್ಕೊಳ್ಳೋದ್ರಿಂದ ಅಕ್ಕಿ ರೋಗ ಹೊಡೆಯೋ ಚಾನ್ಸಸ್ಸು, ಸಾಯೋ ಚಾನ್ಸಸ್ಸು ತುಂಬ ಕಮ್ಮಿ ಇರ್ತದೆ ಫ್ರೆಂಡ್ಸ್. ಇದೇ ಥರ ಒಂದೊಂದೇ ಅಕ್ಕಿ ಹೊಡೆಯೋಕೆ ಹೋದರೆ ಲೇಟ್ ಆಯ್ತದೆ. ನೆಕ್ಸ್ಟ್ ಏನು ಮಾಡ್ತೀವಿ ಅಂತ ಎಲ್ಲ ಅಕ್ಕಿಗೆ ಆದಮೇಲೆ ಹೇಳ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಎಲ್ಲ ಅಕ್ಕಿಗೂ ಡಿವಾರ್ಮಿಂಗ್ ಮಾಡಾಯಿತು. ಸ್ವಲ್ಪ ಒಂದು ಅರ್ಧ ಲೀಟ್ರಷ್ಟು ಮಿಕ್ಕೊಂಡಿದೆ. ಎಲ್ಲ ಡಿವಾರ್ಮಿಂಗ್ ಆದಮೇಲೆ ಬೆಳಿಗ್ಗೆ ಡಿವಾರ್ಮಿಂಗ್ ಮಾಡಿದ್ದು, ಅವಾಗ ಮತ್ತೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಒಟ್ಟಿಗೆ ಸಂಜೆ ಮಾಡೋದು ಅಂತ ಈಗ ರಾಗಿ ಕೊಟ್ಟಿದ್ದೀವಿ ಎಲ್ಲ ಅಕ್ಕಿಗೂ. ನೋಡ್ಬೋದು, ಎಲ್ಲ ಕ್ಲೀನಾಗಿ ಮೇಯ್ತಾಯಿದೆ ಫ್ರೆಂಡ್ಸ್. ಡಿವಾರ್ಮಿಂಗ್ ಆದಮೇಲೆ ಡಿವಾರ್ಮಿಂಗ್ ಮಾಡಿದ್ರೆ ಒಳ್ಳೇದು ಅಂದ್ಬಿಟ್ಟು ನೀವು ಮರಿ ಮಾಡಿರೋವು ಇಲ್ಲ ಮೊಟ್ಟೆ ಕೊಡೋವಂಥ ಹೆಣ್ಗಳಿಗೆ ಡಿವಾರ್ಮಿಂಗ್ ಮಾಡೋಕ್ಕೆ ಹೋಗ್ಬೇಡಿ. ಇವು ಎಲ್ಲ ಮರಿ ಮಾಡಿರೋವು, ಇವಕ್ಕೆ ನಾವು ಡಿವಾರ್ಮಿಂಗ್ ಮಾಡಿಲ್ಲ. ಯಾಕಂದರೆ ಪಟ್ಟಗಳಿಗೂ ಕಕ್ಕೋದ್ರಿಂದ ಅವು ವೀಕ್ ಆಗೋಯ್ತವೆ, ಪಟ್ಟಗಳು ಹೇಳೋಕ್ಕಾಗಲ್ಲ, ಸದೋರು ಸದೋಯ್ತವೆ ಆ ಮೆಡಿಸನ್ ಪವರ್ಗೆ ಕಕ್ತಾಗ. ಅದಕ್ಕೆ ಫ್ರೆಂಡ್ಸ್, ನೀವೇನು ಮಾಡಿ ಅಂದರೆ ಮರಿ ಮಾಡಿರೋಕೆ ಡಿವಾರ್ಮಿಂಗ್ ಮಾಡೋಕೆ ಹೋಗ್ಬಿಡಿ. ಮತ್ತು ಮೊಟ್ಟೆ ಕೊಡೋ ಹೆಣ್ಣಿಗೆ ಗೊತ್ತಿರುತ್ತೆ ಮೊಟ್ಟೆ ಯಾವಾಗ ಕೊಡ್ತದೆ ಅಂತ, ಆ ಹೆಣ್ಗಳಿಗೂ ಅಷ್ಟೇ ಡಿವಾರ್ಮಿಂಗ್ ಮಾಡೋಕೆ ಹೋಗ್ಬಿಡಿ. ಡಿವಾರ್ಮಿಂಗ್ ಮಾಡಿದಾಗ ಮೊಟ್ಟೆ ಒಳಗೆ ಕರ್ಗೋಗೋದು, ಇಲ್ಲ ಏನಾರು ಡ್ಯಾಮೇಜ್ ಆಗಿ ಅಕ್ಕಿ ಸತ್ತೋಗೋದು, ಆ ಥರ ಆಗೋಯ್ತೆ. ಡಿವಾರ್ಮಿಂಗ್ ಮಾಡೋಕೆ ಹೋಗ್ಬಿಡಿ ಫ್ರೆಂಡ್ಸ್. ಈಗ ನೆಕ್ಸ್ಟು ನಾಳೆ ಆದರೂ ನಾಳೆಗೆ ಏನು ಹುಳಗಳು ಎಷ್ಟು ಹುಳ ಬಿದ್ದಿದ್ದು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಎಲ್ಲದಕ್ಕೂ ಮೇವು ಕೊಟ್ಟಾದ್ಮೇಲೆ ಈ ಒಂದು ಅಕ್ಕಿ ಉಚ್ಕತ್ತು ನೋಡಿ ಫ್ರೆಂಡ್ಸ್. ಇಲ್ಲಿ ಹುಳ ಮೆಡಿಸನ್ ಬೆಳಿಗ್ಗೆ ಮಾಡಿರೋದು, ಸಂಜೆಗೇ ಒಂದೇ ಒಂದು ಹುಳ ಬಿದ್ದೈತೆ. ನಾಳೆ ವೀಡಿಯೋದಲ್ಲಿ ನಾಳೆ ತೋರಿಸಿದಾಗ ಸುಮಾರು ಬಿದ್ದಿರುತ್ತೆ, ಅದನ್ನೂ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಡಿವಾರ್ಮಿಂಗ್ ಮಾಡಿದ ನೆಕ್ಸ್ಟ್ ಡೇಗೆ ಇದು ಹೆಣ್ಲಾಟು, ಅದರಲ್ಲಿ ಅಷ್ಟು ಕಾಣಲ್ಲ, ಕಾಣಿಸೋ ಮಾತ್ರ ತೋರಿಸ್ತೀನಿ ಫ್ರೆಂಡ್ಸ್. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಬಿದ್ದಿದೆ, ಮತ್ತು ಇಲ್ಲೊಂದು ಬಿದ್ದಿದೆ, ಇನ್ನೂ ಸುಮಾರು ಬಿದ್ದಿದೆ ಫ್ರೆಂಡ್ಸ್. ಅಂದರೆ ಕ್ಲೀನಾಗಿ ಕಾಣ್ತಾ ಇಲ್ಲ ಅದು. ಈಗ ಎಷ್ಟು ಬಿದ್ದಿದೆ, ಆಲ್ಮೋಸ್ಟ್ ಎಲ್ಲ ಅಕ್ಕಿಲೂ ಬಿದ್ದಿದೆ ಕೆಳಗೆಲ್ಲ. ಅದನ್ನೆಲ್ಲ ವೀಡಿಯೋ ಮಾಡಿ ತೋರ್ಸೋಕ್ಕಾಗಲ್ಲ ಕೆಳಗೆ ಫ್ರೆಂಡ್ಸ್. ಇಲ್ಲಿ ಕೆಳಗೂ ತೋರಿಸ್ತಾ ಇದ್ದೀನಿ, ಇಲ್ಲಿ ನೋಡ್ಬೋದು, ಇಲ್ಲೂ ಬಿದ್ದಿದೆ ನೋಡ್ಬೋದು ಫ್ರೆಂಡ್ಸ್. ಈ ಥರ ಸುಮಾರು ಬಿದ್ದಿದೆ. ಆ ಕಡೆ ಎಲ್ಲ ಕ್ಲೀನಾಗಿ ಕಾಣ್ತಾ ಇಲ್ಲ ಅಷ್ಟೇ. ಗೂಡೊಳಗೆ ಹಾಕಿರೋ ಅಕ್ಕಿಗಳು ಗಂಡಕ್ಕಿ ಇಲ್ಲೆಲ್ಲ ನೋಡ್ಬೋದು ಫ್ರೆಂಡ್ಸ್ ಯಾವ ಥರ ಬಿದ್ದಿದೆ ಅಂತ. ಕ್ಲೀನಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಈ ಥರ ಎಲ್ಲ ಅಕ್ಕಿಲೂ ಚಿಕ್ಕ ಚಿಕ್ಕದಾಗಿ ಬಿದ್ದಿದೆ ಅಷ್ಟೇ, ಜಾಸ್ತಿ ಬಿದ್ದಿಲ್ಲ. ಇದೊಂದ್ರಲ್ಲಿ ಜಾಸ್ತಿ ಬಿದ್ದಿತ್ತು, ತೋರ್ಸೋಕ್ಕೋಸ್ಕರ ತೋರಿಸ್ತಾ ಇರೋದು. ಇಲ್ಲೂ ಒಂದೇ ಒಂದು ಬಿದ್ದಿದೆ. ಈ ಥರ ಆಲ್ಮೋಸ್ಟ್ ಎಲ್ಲ ಅಕ್ಕಿಲೂ ಬಿದ್ದಿದೆ ಫ್ರೆಂಡ್ಸ್. ನೆಕ್ಸ್ಟ್ ಈ ಥರ ಡಿವಾರ್ಮಿಂಗ್ ಮಾಡಿದ್ಮೇಲೆ ಏನು ಮಾಡ್ತೀವಿ, ಅದ್ರ ನೆಕ್ಸ್ಟ್ ಡೇಯಿಂದ ಸಿಂಗಲ್ ಅಕ್ಕಿಗಳಿಗೆ ನೋಡ್ಬೋದು ಇಲ್ಲಿ ಕಡಲೆಕಾಳು ಉಣಿ ಹಾಕಿರ್ತೀವಿ. ಎಲ್ಲದಕ್ಕೂ ಈ ಥರ ಒಂದೊಂದು ಐದೈದು ಡೈಲಿ. ನೀವು ಮಾರ್ನಿಂಗ್ ಟೈಮ್ ಆದರೂ ಕೊಡಿ, ಇಲ್ಲ ರಾಗಿ ಸಂಜೆ ಟೈಮ್ ರಾಗಿ ಕೊಟ್ಟಾದ್ಮೇಲಾದರೂ ಕೊಡಿ. ನಾವೇನು ಮಾಡ್ತೀವಿ ಅಂದರೆ ಮಾರ್ನಿಂಗ್ ಟೈಮು ಕಡಲೆಕಾಳು ಕೊಟ್ಬಿಡ್ತೀವಿ ಒಂದು ಐದೈದು ಹತ್ತು ಹತ್ತು, ಸಂಜೆ ರಾಗಿ ಕೊಡ್ತೀವಿ. ರಾಗಿ ಆದಮೇಲೆ A to Z syrup ನೀರು ಕುಡಿಸ್ತೀವಿ. ಈಗ ಕಡಲೆಕಾಳು ಕೊಟ್ಮೇಲೆ ಬೆಳಿಗ್ಗೆ ನೀರಲ್ಲಿ A to Z syrup ನೀರು ಕುಡಿಸ್ತೀವಿ. ಈ ಥರ ಒಂದು 15 ದಿನ ಮಾಡಿದ್ರೆ ಅಕ್ಕಿಗಳೆಲ್ಲ ಮತ್ತೆ ತಾಕತ್ತಾಯ್ತವೆ, ಮತ್ತು ಕಂಡೀಷನ್ ಚೆನ್ನಾಗಿರ್ತವೆ ಅಕ್ಕಿಗಳು. ಆ ರೋಗಕ್ಕೆ ತಿರುಗೋದು ಸ್ವಲ್ಪ ತಪ್ಪುತ್ತೆ. ಇಷ್ಟೇ ಫ್ರೆಂಡ್ಸ್. ಏನಾದ್ರು ಇದ್ದರೆ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ, ಆದಷ್ಟು ರಿಪ್ಲೈ ಮಾಡ್ತೀವಿ. ಕಮೆಂಟ್ಸ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್ ಏನಾದ್ರು ಡೌಟ್ ಇದ್ದರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಲ್ಲ ಫ್ರೆಂಡ್ಸ್, ಬಾಯ್.